ಕ್ಲಿಯರ್ ಒಂದು ಸಿಂಗಲ್ ಎಫ್ I R ಆಗುತ್ತೆ. ಈಗ ಹಲವಾರು ಜನ ದೂರನ್ನು ನೀಡಿದ್ರು ಕೂಡ ಇಡೀ ಪ್ರಕರಣದ ಸ್ವರೂಪ ಇರುವಂಥದ್ದು ಒಂದೇ ಆರೋಪ. ಇಡೀ ಮೂಡಾಗೆ ಮೂಡಾದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಅವರ ಕುಟುಂಬದಲ್ಲಿ ಪಡೆದಿರುವಂತಹ ಸೈಟ್ಗಳು ಇದರಲ್ಲಿ ಅವ್ಯವಹಾರ ನಡೆದಿದೆ ಮತ್ತು ಅಧಿಕಾರವನ್ನು ದುರ್ಬಳಕೆ ಮಾಡಲಾಗಿದೆ ಅನ್ನುವಂಥದ್ದು ಆರೋಪ ಇರೋದ್ರಿಂದಾಗಿ ಒಂದು ಎಫ್ I R ದಾಖಲಾಗುತ್ತೆ.
ಹೇಳಿ ಸರ್ ನೀವು. ಇವತ್ತು ಹಾ, ಹೇಳಿ ಸರ್, ಹೇಳಿ.
ಸರ್, ಸಮಾಧಾನ ಆಯ್ತಾ?
ಹೇಳಿ ಸರ್, ಹೇಳಿ.
ಮಾತಾಡ್ಬೋದಾ
ಇವತ್ತು ಕೋರ್ಟ್ ಏನಂತ ನಿರ್ದೇಶನ ಕೊಟ್ಟಿದೆ ಎಫ್ I R ವಿಚಾರಕ್ಕೆ ಮತ್ತು ತನಿಖೆ ವಿಚಾರಕ್ಕೆ ಏನಂತ ಕೊಟ್ಟಿದೆ ಹೇಳಿ
ಸರ್?
ಹಾ ಹಾ ಸರ್.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ಒಂದು ಆದೇಶದ ಬಗ್ಗೆ ಬೆಳಗ್ಗೆಯಿಂದ ಕಾತುರದಿಂದ ಕಾದಿದ್ದೀರಾ. ಮೊದಲನೇದಾಗಿ ನಿಮ್ಗೆಲ್ಲರೂ ಕೂಡ ಅಭಿನಂದಿಸ್ತಾ, ನಿನ್ನೆ ದಿನನೂ ಕೂಡ ನಿರಂತರವಾಗಿ ನೀವು ಈ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಿ ಬಿತ್ತರಿಸ ಬಿತ್ತರಿಸಿ ಇರುವಂತಹ ಮಾಧ್ಯಮದ ಸುದ್ದಿಗಳನ್ನು ನಾವೆಲ್ಲ ಗಮನಿಸಿದ್ದೇವೆ. ಮೊದಲನೇದಾಗಿ ನಾನು ಹೇಳೋದಿಷ್ಟೇ, ನಿನ್ನೆ ನಡೆದಿರ್ತಕ್ಕಂಥ ರಿಟ್ ಪಿಟಿಷನ್ನ ಹೈಕೋರ್ಟ್ನ ತೀರ್ಪು ಹೇಗೆ ರಾಜ್ಯದ ದೇಶಕ್ಕೆ ಒಂದು ಅಭೂತಪೂರ್ವ ಪೂರ್ವವಾದ ತೀರ್ಪು, ಈ ದೇಶದ ಕಾನೂನು ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಬರ್ತಕ್ಕಂಥ ಒಂದು ತೀರ್ಪು ನಿನ್ನೆ ನಾವು ಹೈಕೋರ್ಟ್ನಲ್ಲಿ ಕಂಡಿದ್ದೇವೆ. ಹಾಗೇನೆ ಇವತ್ತು ನಮ್ಮ ಜನಪ್ರತಿನಿಧಿಗಳ ನ್ಯಾಯಾಲಯನೂ ಕೂಡ ಒಂದು ಬಹಳ ವಿವೇಚನೆಯನ್ನ ಮಾಡಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕಳೆದ ವಾರದಿಂದ ಹದಿನೈದು ದಿವಸಗಳಿಂದ ಹಿರಿಯ ವಕೀಲರ ವಾದ ವಿವಾದಗಳನ್ನು ಪರಿಶೀಲನೆ ಮಾಡಿ ಜನಪ್ರತಿನಿಧಿಗಳ ನ್ಯಾಯಾಲಯ ಸ್ಪೆಷಲ್ ಕೋರ್ಟ್ ಇವತ್ತು ಒಂದು ಉತ್ತಮ ಆದೇಶವನ್ನು ಹೊರತಂದಿದೆ. ನಿನ್ನೆ ರಿಟ್ ಪಿಟಿಷನ್ ಡಿಸ್ಮಿಸ್ ಆದಂಥ ಸಂದರ್ಭದಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರಾದ ನಾವು ಆ ರಿಟ್ ಪಿಟಿಷನ್ ಸರ್ಟಿಫಿಕೇಟ್ ಕಾಪಿಯನ್ನು ತೆಗೆದುಕೊಂಡ್ಬಂದು ಖಾಸಗಿ ದೂರಿಗೆ ಇವತ್ತು ಹಿಯರಿಂಗ್ ಆದೇಶಕ್ಕೆ ಒಂದು ಹಿಯರಿಂಗ್ ಇತ್ತು. ಅಂಥ ಸಂದರ್ಭದಲ್ಲಿ ನಾವು ಆದೇಶದ ಕಾಪಿಯನ್ನು ಕೋರ್ಟ್ ಗಮನಕ್ಕೆ ತಂದು ಅನೇಕ ವಾದ ವಿವಾದಗಳನ್ನು ಮತ್ತೆ ನಾವು ಮೆಲುಕಾಕಿದಂಥ ಸಂದರ್ಭದಲ್ಲಿ ಈಗಾಗಲೇ ಖಾಸಗಿ ದೂರನ್ನು ನಾವು ಸಲ್ಲಿಸಿ ಬಹಳ ದಿವಸ ಆಗಿದೆ. ಇವತ್ತೇ ಈ ಒಂದು ಆದೇಶವನ್ನು ಮಾಡಬೇಕು ಅಂತ ಕೋರ್ಟ್ ಗಮನಕ್ಕೆ ಮನವಿಯನ್ನು ಮಾಡಿದಾಗ ಕೋರ್ಟ್ ಇವತ್ತು ಒಂದು ಪ್ರಮುಖವಾದಂಥ ದಿಟ್ಟ ಹೆಜ್ಜೆಯನ್ನು ಇಟ್ಟು ಏನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒಂದು ಖಾಸಗಿ ದೂರನ್ನು ನಾವು ಹಾಕಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರೇಯರಲ್ಲೂ ಖಾಸಗಿ ದೂರನ್ನ ಪ್ರೇಯರಲ್ಲೂ ಕೂಡ ಬಹಳ ಪರ್ಟಿಕ್ಯುಲರ್ ಕೇಳಿದ್ದು, ಯಾವುದೇ ಸರ್ಕಾರದ ಸರ್ಕಾರದ ಒಂದು ಸ್ವಾಮ್ಯದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಈ ಒಂದು ತನಿಖೆ ಕೊಡಬೇಕು. ಈ ಮೂಡಾ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಐದು ಸಾವಿರ ಕೋಟಿಯ ಹಗರಣ ಪಾರದರ್ಶಕವಾಗಿ ಜನರಿಗೆ ಗೊತ್ತಾಗಬೇಕು, ಪ್ರಾಮಾಣಿಕ ತನಿಖೆ ಆಗಬೇಕು ಅಂದ್ರೆ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಆದಂಥ C B I, N I ಈ ಥರದ ಒಂದು ದೊಡ್ಡ ಸಂಸ್ಥೆಗೆ ತನಿಖೆ ಕೊಡಬೇಕು ಅಂತ ನಾವು ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಪ್ರೇಯರನ್ನ ಮನ್ನಿಸಿ ನಮ್ಮ ಖಾಸ ಖಾಸಗಿ ದೂರನ್ನ ಅಡ್ಮಿಟ್ ಮಾಡಿಕೊಂಡು ಇವತ್ತು ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಇನ್ವೆಸ್ಟಿಗೇಷನ್ ಅನ್ನ ಮಾಡಿ ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಮೈಸೂರಿನ ಡಿವಿಷನ್ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗಾಧತೆಯ ಬಗ್ಗೆ ಈ ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಕಳೆದ ಮೂರು ಮುಂದಿನ ಮೂರು ತಿಂಗಳ ಒಳಗಡೆ ಒಂದು ರಿಪೋರ್ಟನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಎಂಬತಕ್ಕಂಥ ಆದೇಶವನ್ನು ಈ ಖಾಸಗಿ ದೂರಿನಲ್ಲಿ ಮಾನ್ಯ ನ್ಯಾಯಾಲಯ ಮಾಡಿದೆ. ಈ ನ್ಯಾಯಾಲಯದ ತೀರ್ಪನ್ನು ನಾನು ವೈಯಕ್ತಿಕವಾಗಿ ಮತ್ತು ಗೌರವಿಸ್ತಾ ಇದ್ದೇನೆ.
ಸರ್, ಒಂದು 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 ಸಣ್ಣ ಕ್ಲಾರಿಫಿಕೇಶನ್ ಇದ್ರಲ್ಲಿ, ಇದು ವಿಚಾರಣೆಯ ಅಥವಾ ತನಿಖೆಯ? ಎಫ್ ಐ ಆರ್ ಅನ್ನ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಾ, ಕೇವಲ ವಿಚಾರಣೆಯನ್ನ ಮಾಡಿ ವರದಿ ಕೊಡ್ಬೇಕಾ?
ಈ ಒಂದು ಖಾಸಗಿ ದೂರಿನ ಆದೇಶದ ಪ್ರಕಾರ ಯಾವುದೇ ಒಂದು ತನಿಖೆ ಮಾಡಬೇಕು ಅಂದಂಥ ಸಂದರ್ಭದಲ್ಲಿ ಎಫ್ I R ಅನ್ನು ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಮಾನ್ಯ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಈ ಒಂದು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಅವರು ಹಾಗೇನೆ ಮೈಸೂರು ಡಿವಿಷನ್ನ ಲೋಕಾಯುಕ್ತ ಸಂಸ್ಥೆಯವರು ಇದನ್ನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ I R ಅನ್ನು ರಿಜಿಸ್ಟರ್ ಮಾಡ್ಕೊಂಡು ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಮುಂದಿನ ಮೂರು ತಿಂಗಳೊಳಗಡೆ ಒಂದು.
ಲೋಕಾಯುಕ್ತ ಸಂಸ್ಥೆಗೆ ತನಿಖೆಗೆ ಆದೇಶವನ್ನ ನೀಡಿ ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಮೂರು ತಿಂಗಳ ಸಮಯಾವಕಾಶ, ಮೂರು ತಿಂಗಳ ಒಳಗೆ ತನಿಖೆ ಮಾಡಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು ಅನ್ನೋ ಆದೇಶ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಈ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದವರು, ಹಾಗೆ ಅನೇಕ ವಿಚಾರಗಳನ್ನ ಎಲ್ಲೆಲ್ಲಿ ಲೋಪ ಆಗಿದೆ ಅನ್ನೋದ್ರ ವಿಚಾರವನ್ನ ಪ್ರಸ್ತಾಪ ಮಾಡಿದವರು ಬಿಜೆಪಿಯ ಶ್ರೀವತ್ಸ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಶ್ರೀವತ್ಸ ಸರ್, ಡಬಲ್ ಶಾಕ್ ಅಂತ ಹೇಳಿ ಇದನ್ನು ಪರಿಗಣಿಸಬಹುದಾ ಮುಖ್ಯಮಂತ್ರಿಗಳ ಪಾಲಿಗೆ? ನಿನ್ನೆಯ ಕೋರ್ಟ್ನ ಆದೇಶ, ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದ ಆದೇಶ.
ಹೌದು ಹೌದು, ಇದು ಡಬಲ್ ಶಾಖೆನೆ.
ಹ್ಮ್
ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ರು ಅವರು. ದಾಖಲೆಗಳು ನಾವೇನ್ ಪ್ರೊಡ್ಯೂಸ್ ಮಾಡ್ತಾ ಇದ್ವಿ ಅದು ಯಾವುದೂ ಸರಿ ಇಲ್ಲ ಅನ್ನೋ ತರದಲ್ಲೇ ಹೇಳಿಕೆ ಕೊಡ್ತಾ ಇದ್ರು. ಆದ್ರೆ ದಾಖಲೆಗಳು ಮತ್ತೆ ಸತ್ಯಾಂಶಗಳು ಹೊರಗಿತ್ತು ಮತ್ತೆ ನಮ್ಮ ಹತ್ರ ಎಲ್ಲರ ಹತ್ರನೂ ಇತ್ತು. ಸೊ ನಾವೇನು ಅಂದ್ರೆ ಸಿದ್ದರಾಮಯ್ಯನವರು ಅನ್ನೋದಕ್ಕಿಂತ ದಾಖಲೆಗಳು ಅವರ ವಿರುದ್ಧ ಮಾತಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹ್ಮ್ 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 ಈ ಈ ಕ್ಷಣಕ್ಕೂ ಕೂಡ ಇವಾಗ ಪ್ರಿಯಾಂಕ್ ಖರ್ಗೆ ಅವರ ಪ್ರತಿಕ್ರಿಯೆಯನ್ನ ಗಮನಿಸ್ತಾ ಇದ್ವಿ.
ಎಲ್ಲ
ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಎಲ್ಲ, ಕೇವಲ ತನಿಖೆ ತನಿಖೆ ಆಗ್ಬಾರ್ದು ಅಂತ ಹೇಳಿ ನಾವು ಎಲ್ಲೂ ಹೇಳೇ ಇಲ್ಲ. ತನಿಖೆ ನಡೆಸ್ಲಿ, ಕೇವಲ ಸಿದ್ದರಾಮಯ್ಯ ಮಾತ್ರ ಅಲ್ಲ, ಈ ಮುಡಾ ಹಗರಣದಲ್ಲಿ ಯಾರೆಲ್ಲ ಇನ್ವಾಲ್ವ್ ಇದ್ದಾರೆ ಎಲ್ಲರ ಹೆಸರು ಬಹಿರಂಗ ಆಗ್ಲಿ ಅಂತ ಹೇಳಿ ಕಾಂಗ್ರೆಸ್ನ ವಾದ.
ಅಲ್ಲ, ನಾವು ಪ್ರಾರಂಭದಲ್ಲೇ ಅದನ್ನ ಕೇಳ್ಕೊಂಡಿದ್ವಲ್ಲ, ತನಿಖೆ ಮಾಡಿ ಕಮಿಷನರ್ನ ಅರೆಸ್ಟ್ ಮಾಡಿ ಕ್ರಿಮಿನಲ್ ಕೇಸ್ ಮಾಡಿ ಇದಕ್ಕೆ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಒಳಗಾಕಿ ಅಂತ ಹೇಳಿ ನಾವು ಎರಡು ಮೂರು ತಿಂಗಳಿಂದನೇ ಹೇಳ್ತಾನೆ ಬಂದಿದ್ದೀವಲ್ಲ.
ಹ್ಮ್
ಅವತ್ತೆಲ್ಲ ಮಾಡದೇ ಇರೋ ತನಿಖೆ ತಪ್ಪೇ ಆಗಿಲ್ಲ ಅಂತ ಭೈರತಿ ಸುರೇಶ್ ಅವ್ರು ಹೇಳಿಕೆ ಕೊಟ್ಟರು.
ಹ್ಮ್
ತಪ್ಪೇ ಆಗಿಲ್ಲ ಅಂತ ಹೇಳಿ ಮರುದಿವಸ ಹೆಲಿಕಾಪ್ಟರ್ಲಿ ಮೈಸೂರಿಗೆ ಬಂದರು, ಫೈಲ್ ಎತ್ಕೊಂಡ್ಬಂದರು. ಇವತ್ತು ನನಗಿರುವ ಮಾಹಿತಿ ಹದಿನೆಂಟು ಫೈಲ್ಗಳು ಮೈಸೂರದು ಏನು ತೆಗೆದುಕೊಂಡು ಬಂದಿದ್ರಲ್ಲಿ ಹದಿನೆಂಟು ಫೈಲ್ ಇವತ್ತು ಯು ಡಿ ಮಿನಿಸ್ಟ್ರಿ ಒಳಗಡೆನೇ ಇಲ್ಲ, ಇವತ್ತು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗಂಭೀರ ಆರೋಪನೆ ಇದು ನಾನು ಮಾಡ್ತಾ ಇರೋದು.
ಹ್ಮ್
ಅಂದ್ರೆ ತನಿಖೆ ಅಗತ್ಯತೆ ಇಲ್ಲ ಅಂತ ವೆಂಕಟಾಚಲಪತಿ ಆಯೋಗ ಅದನ್ನ ಕಮಿಷನ್ ಮಾಡ್ತೀವಿ ಅಂದ್ರು, ದೇಸಾಯಿ ಆಯೋಗ ಕೊಟ್ಟರು, ವಿಧಾನಸೌಧ ಒಳಗೆ ಚರ್ಚೆ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಅವರ ಕಾನೂನು ಪಂಡಿತರು, ಕಾನೂನು ಸಲಹೆಗಾರರು ಒಂದು ವೃತ್ತಪತ್ರಿಕೆಯಲ್ಲಿ ಆರ್ಟಿಕಲ್ ಬರೆದ್ರು.
ಹ್ಮ್
ಏನ್ ಇವೆಲ್ಲ ಸೂಚಿಸುತ್ತೆ? ಅದೆಲ್ಲ ಸೂಚಿಸಿದರೆ ತನಿಖೆ ಯಾಕೆ ಚೆನ್ನಾಗಾಗತ್ತೆ ಅಂತ ಹೇಗೆ ಅನ್ಕೊಳ್ಳೋದು? ಪಾರ್ವತಮ್ಮನವ್ರಿಗೆ ಸಿಕ್ಕಿದ್ದಂಥ ಸೈಟು ಅದು ಊರ್ಜಿತ ಅಂತ ಕಾನೂನು ಸಲಹೆಗಾರರು ಒಂದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಬರೆದ್ರಲ್ಲ, ಅದರ ಅರ್ಥ ಏನು?
ಹಾ
ತನಿಖೆ ಯಾವ ಹಂತದಲ್ಲಿ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ಅರ್ಥ ಆಗ್ತಿರ್ಲಿಲ್ವ ನಮ್ಗೆ? ತನಿಖೆನೇ ಮಾಡಿ ಅಂತ ಪ್ರಾರಂಭದಿಂದನೂ ಬೇಡ್ಕೊಂಡ್ವಲ್ಲ ನಾವು, ಮಾಡ್ಲೇ ಇಲ್ಲಲ್ಲ. ಇವತ್ತು ಕೋರ್ಟ್ ಮುಖಾಂತರ ತನಿಖೆ ಆಗ್ತಾ ಇದೆ.
ಈಗ ಶ್ರೀವತ್ಸ ಅವರೇ, ನೀವೇ ಹೇಳ್ತಿರೋ ಹಾಗೆ ಅನೇಕ ಫೈಲ್ಗಳು ಮಿಸ್ಸಿಂಗ್ ಇದೆ. ಈ ದಿನಕ್ಕೂ ಅದು ಎಲ್ಲಿದೆ, ಯಾರ ಬಳಿ ಇದೆ, ಯಾವಾಗ ಹೋಯ್ತು ಗೊತ್ತಿಲ್ಲ. ಈ ತನಿಖೆ ಹಂತದಲ್ಲಿ ಇದೆಲ್ಲವೂ ಕೂಡ ಹಿನ್ನಡೆ ಆಗ್ಬಿಡುತ್ತಾ? ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರಿಗೆ ಪ್ಲಸ್ ಪಾಯಿಂಟ್ ಆಗೋ ಸಾಧ್ಯತೆ ಇದೆ ಅನ್ನೋ ಆತಂಕ ನಿಮಗೇನಾದ್ರೂ ಇದೆಯಾ?
ಅಲ್ಲ, ಆತಂಕ ಈಗ ಲೋಕಾಯುಕ್ತ ಕೊಟ್ಟಿರೋದ್ರಿಂದ, ಇವರು ಮುಖ್ಯಸ್ಥರಾಗಿರೋದ್ರಿಂದ ಆತಂಕ ಇದೆ. ಆದ್ರೆ ಇವ್ರು ರಾಜೀನಾಮೆ ಕೊಟ್ಟ ನಂತರ ನಾವೆಲ್ಲ ಏನೇನ್ ದಾಖಲೆಗಳನ್ನ ನಮ್ಮ ಹತ್ರ ಸಿಕ್ಕಿದೆ ಆ ಎಲ್ಲ ದಾಖಲೆಗಳನ್ನು ಲೋಕಾಯುಕ್ತಕ್ಕೆ ಪ್ರೊಡ್ಯೂಸ್ ಮಾಡೇ ಮಾಡ್ತೀವಿ.
ಹ್ಮ್ ಹ್ಮ್
ಒಮ್ಮೆ ಕೋರ್ಟಿಗೆ ಇದು ತನಿಖೆಗೆ ಸೂಕ್ತ ಅಂತ ಅನ್ಸಿದ ಮೇಲೆ ಲೋಕಾಯುಕ್ತನ ಅದೇ ಸೈಕಲ್ ತಾನೇ ಹೋಗ್ಬೇಕು.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಕೋರ್ಟೆ ರಿಜೆಕ್ಟ್ ಮಾಡ್ಬಿಡ್ತಿತ್ತಲ್ಲ, ತನಿಖೆಗೆ ಸೂಕ್ತ ಅಲ್ಲ, ಇವ್ರು ಏನು ಪ್ರೊಡ್ಯೂಸ್ ಮಾಡಿರೋ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು.
ಈ ಈಗ ಆಲ್ರೆಡಿ ಪ್ರದೀಪ್ ಕುಮಾರ್ ಅವರು ಮತ್ತೋರ್ವ ದೂರುದಾರರು ಬೆಳಗ್ಗೆನೆ ನಿನ್ನೆಯ ಕೋರ್ಟ್ ಆರ್ಡರ್ ಇಟ್ಕೊಂಡು ಲೋಕಾಯುಕ್ತನ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ದೂರು ದಾಖಲಿಸಿದ್ದಾರೆ. ಆದ್ರೆ ಅಲ್ಲೂ ಕೂಡ ಪ್ರೆಷರ್ಗೆ ಒಳಗಾಗಿ ಅಧಿಕಾರಿಗಳು ವರ್ತನೆ ಮಾಡ್ತಿದ್ದಾರೆ ಅನ್ನುವ ಆರೋಪ ದೂರುದಾರರದ್ದು.
ಅಲ್ಲ, ಖಂಡಿತ ಅದನ್ನೇ ಮಾಡ್ತಾರೆ. ಲೋಕಾಯುಕ್ತ ಒಂದು ಸರ್ಕಾರದ ಅಧೀನ ಸಂಸ್ಥೆ, ಅವ್ರು ಅದನ್ನೇ ಮಾಡಕ್ ಸಾಧ್ಯ.
ಹ್ಮ್
ಆದ್ರೆ ಈಗ ಏನು ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಡಾಕ್ಯುಮೆಂಟು ಪ್ರತಿ ಹಿಡ್ಕೊಂಡು ನಾಳೆ ಹೋಗಿ ಕೊಟ್ರೆ ಎಫ್ ಐ ಆರ್ ಮಾಡ್ತಾರೆ ಅಂತ ಬರ್ತಾ ಇದೆ ಸುದ್ದಿ.
ಹ್ಮ್ ಹ್ಮ್
ಆದ್ರೆ ಬರೀ ಲೋಕಾಯುಕ್ತಗೆ ಮುಖ್ಯಮಂತ್ರಿಗಳೇ ಆ ಸ್ಥಾನದಲ್ಲಿ ಉಳಿದ್ರೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಅನ್ನಿಸ್ತಾ ಇಲ್ಲ.
ಈಗ ಅವ್ರು ರಾಜೀನಾಮೆ ಕೊಟ್ರು ಅನ್ಕೊಳ್ಳೋಣ, ಕಷ್ಟ ಇದೆ. ಅವರ ಹಾವಭಾವ ಪ್ರತಿಕ್ರಿಯೆಗಳನ್ನ ನೋಡಿದ್ರೆ ರಾಜೀನಾಮೆ ಎಲ್ಲ ಕೊಡೋ ಸಾಧ್ಯತೆಗಳು ಕಡಿಮೆನೆ. ಬಟ್ ಇನ್ ಕೇಸ್ ರೇಖಾರತ್